Hi friends, welcome to my vlog. ಇವತ್ತು ನಾವು ಬಿಜಾಪುರಿಂದ ಅಫ್ಜಲ್ಪುರಕ್ಕೆ ಹೋಗ್ತಿದ್ದೀವಿ. ಎಲ್ಲರೂ ಕೂಡ ಬೇಗ ರೆಡಿಯಾಗಿ ಬಸ್ ಸ್ಟ್ಯಾಂಡಿಗೆ ಬಂದಾಯಿತು. ನೋಡಿ ಫ್ರೆಂಡ್ಸ್, ಇದೆ ನಮ್ಮ ಡೈಲಿ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಅವತ್ತು ಕೂಡ ಮಂಗಳೂರಿಂದ ಬಿಜಾಪುರಕ್ಕೆ ಬರಬೇಕಾದ್ರೆ ಬೇಗನೆ ಬಂದು ನಿಂತಿದ್ವಿ, ಆದರೆ ಬಸ್ ಲೇಟಾಗಿ ಬಂತು. ಇವತ್ತು ಕೂಡ ಅದೇ ರೀತಿ ಆಗಿದೆ. ನಾವು ಬೇಗನೆ ಬಂದು ನಿಂತ್ವಿ, ಆದರೆ ಬಸ್ ತುಂಬಾ ಲೇಟಾಗಿ ಬಂತು. ಫೈನಲಿ ಬಸ್ ಕೂಡ ಬಂತು. ತುಂಬ ಹೊತ್ತು ಕಾದಾದಮೇಲೆ ಬಂತು ಅಂತ ಖುಷಿ ಪಡುವಷ್ಟರಲ್ಲಿ ಫುಲ್ ಬಸ್ ರಶ್ ಆಗಿಬಿಟ್ಟಿತ್ತು. ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ. ಫುಲ್ ಗುದ್ದಾಡ್ಕೊಂಡು ಹೋಗ್ತಾ ಇದ್ವಿ. ಆದಮೇಲೆ ನಾನು ಕೂಡ ಸುಸ್ತಾಗಿ ಅಮ್ಮನ ತೊಡೆ ಮೇಲೆ ಕೂತ್ಕೊಂಡ್ವಿ. ಫೈನಲ್ ಆಗಿ ಊರು ಕೂಡ ರೀಚ್ ಆಗಿಬಿಟ್ವಿ. ಆಮೇಲೆ ಅಮ್ಮ ಬಂದು ಎಲ್ಲ ಕೂತ್ಕೊಂಡಾದ್ವಿ. ಆಮೇಲೆ ದೊಡ್ಡ ಇವರು ನಮ್ಮ ದೊಡ್ಡಮ್ಮ ನೋಡಿ ಫ್ರೆಂಡ್ಸ್, ಇವರು ನಮ್ಮೆಲ್ರಿಗೂ ಕೂಡ ತಿಂಡಿ ರೆಡಿ ಮಾಡ್ತಾ ಇದ್ರು. ಎಲ್ಲರೂ ಕೂಡ ಹಾಯ್ ಮಾಡ್ತಿದ್ದಾರೆ. ಮತ್ತು ಇವರು ನಮ್ಮ ಅಕ್ಕ. ದೊಡ್ಡಮ್ಮ ತಿಂಡಿ ರೆಡಿ ಮಾಡ್ತಾ ಇದ್ರು, ಒಂದು ಸ್ವಲ್ಪ ಹೊತ್ತಲ್ಲಿ ರೆಡಿ ಆಗುತ್ತೆ. ಇವರು ಗೊತ್ತಲ್ವಾ ಅಮ್ಮ. ಮತ್ತು ಇವಳು ನಮ್ಮ ಮಾವನ ಮಗಳು ಸ್ಫೂರ್ತಿ ಅಂತ. ಆಮೇಲೆ ಇವಳು ಅಮೂಲ್ಯ ಅಂತ.
ಮಾಡ ಮಾಡಗ.
ಇವಳು ಕೂಡ ಇಷ್ಟ ಹೇಳಿದ ಸ್ಫೂರ್ತಿ ಅಂತ. ಮತ್ತು ಇವಳು ನನ್ನ ಎರಡನೇ ಅಕ್ಕ ಸ್ವಾತಿ ಅಕ್ಕ ಅಂತ.
ನೀ ಬ್ಯಾಡ್ ನೀ
ಆಮೇಲೆ ಇವರೆಲ್ಲ ನೋಡಿ ಫ್ರೆಂಡ್ಸ್, ನಮ್ಮ ಮನೆಗೆ ಬಂದಿರೋ ನೆಂಟರು. ಮತ್ತು ಇವರು ನನ್ನ ಮಾವ ಸಂಜು ಮಾವ ಅಂತ.
ಹಾಯ್. ಅವರಿಗೆಲ್ಲ ತೋರ್ಸು. ಏ, ಒಂದು ಹಾಯ್ ಮಾಡ್ರಿ ಅಲ್ಲಿ ವಿಡಿಯೋ.
ಒಂದ್ ಸ್ವಲ್ಪ ಹಾಯ್ ಮಾಡ್ರಿ.
ಹಾಯ್ ಮಾಡ್ರಿ. ಹೆಂಗ್ ಮಾಡ್ರಿ ಅವ್ರು? ಹಾ, ಈಗ ಇವ್ರು ತೋರ್ಸು, ಇವರು. ಹಾ, ಅವ್ರು ತೋರ್ಸು.
ಹಾಯ್ ಮಾಡ್ರಿ ಒಂದ್ ಸ್ವಲ್ಪ.
ಹಾಯ್. ಹಾ, ಸ್ಮೈಲ್ ಇರ್ಲಿ ಎಲ್ಲರೂ.
ಮತ್ತು ಇವ್ರು ನೋಡಿ ಫ್ರೆಂಡ್ಸ್, ಇವರು ನನ್ನ ತಾತ, my dear one and only ತಾತ. ಇವರು ಕೂಡ ಎಲ್ರಿಗೂ ಹಾಯ್ ಮಾಡಿದ್ರು. ನಾವು ಕೂಡ ಇವ್ರ ಜೊತೆ ತುಂಬ ಹೊತ್ತು ಸಹ ಹರಟೆ ಎಲ್ಲ ಹೊಡೆದ್ವಿ. ಆಮೇಲೆ ಚಹಾ ರೆಡಿ ಇತ್ತು, ನಾವು ಕೂಡ ಚಹಾ ಕುಡಿದ್ವಿ. ಮತ್ತು ಇವರು ಕೂಡ ನಮ್ಮ ಮಾವ, ಇವರು ಕೂಡ ಚಹಾ ಕುಡಿದ್ರು. ಅಷ್ಟರಲ್ಲಿ ತಿಂಡಿ ಕೂಡ ರೆಡಿ ಆಯಿತು. ಎಲ್ಲರೂ ಕೂಡ ತಿಂಡಿ ಮಾಡ್ತಾ ಇದ್ವಿ. ಎಲ್ಲರೂ ಕೂಡ ತಿಂಡಿ ತಿಂದಾದ್ಮೇಲೆ ಮನೆಗೆ ಬಂದಿರೋ ನೆಂಟರೆಲ್ಲ ದೇವಸ್ಥಾನದಲ್ಲಿ ಕೆಲಸ ಇದೆ ಅಂತೆ, ಅವರೆಲ್ಲರೂ ಬೇಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಡೋಕೆ ಶುರು ಮಾಡಿದ್ರು. ಆದರೆ ನಮಗೆ ಕೆಲಸ ಇತ್ತಂತ ನಾವು ಹೋಗೋಕ್ಕಾಗಲಿಲ್ಲ, ಅದಕ್ಕೆ ನಾವು ಮನೇಲೇ ಇರಬೇಕಾಯ್ತು. ತಾತ ಕೂಡ ಅವರಿಗೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಆಮೇಲೆ ನಾವು ಕೂಡ ಬೇಗ ಎಲ್ಲ ಕೆಲಸನ ಮುಗಿಸ್ಕೊಂಡು ರೆಡಿ ಆಗ್ತಾ ಇದ್ವಿ.
ಇದು ಬರಬರಿ ಇಲ್ಲ, ಇದು ರಬ್ಬಲ.
ಕಲ್ಲೊಳಗೆ ಹಿಡಿವೆ ಮಾಡ್ಕೊತ.
ಕೂದಲ ಹಂಗ್ ಬಿಡ್ತಾರ. ರಬ್ಬಲ್ ಬರಬರಿ ಆಗಲ್ಲ ಇದು. ಅದು ದೊಡ್ಡದಾಗ್ತದ ಅದು.
ಸಣ್ಣದು.
ರಬ್ಬಲ್ ತರ ರಬ್ಬಲ್ ಸರಿ.
ರಬ್ಬರ್ ಕಾಣಲ್ಲ.
ಇಲ್ಲಿ ತಡ ಒಂದ್ ಕೈ ಅಂತ ಅಲ್ಲಿ.
ನಿನ್ ಕೈ.
ಬಿಡು ಸರಿ.
ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ನಾನು ಕೂಡ ರೆಡಿ ಆದೆ. ಎಲ್ರಿಗಿಂತ ಲೇಟಾಗಿ ಸ್ಟಾರ್ಟ್ ಮಾಡಿದ್ದೆ, ಆದರೆ ನಾನೇ ಫಸ್ಟಾಗಿ ರೆಡಿ ಆದೆ. ಆದಮೇಲೆ ಮಾವ ಕೂಡ ಮದುವೆಗೆ ಏನೋ ಆಯರ್ ಬಟ್ಟೆ ಅಂತ ಹೇಳ್ತಾರಲ್ಲ, ಅದನ್ನೆಲ್ಲ ರೆಡಿ ಮಾಡಿ ರಿಕ್ಷಾದಲ್ಲಿ ಇಡ್ತಾ ಇದ್ರು. ನಾನು ಕೂಡ ಅವ್ರಿಗೆ ಹೆಲ್ಪ್ ಮಾಡೋಣ ಅಂತಿದ್ರೆ ಇವರು ಮಾವನ ಮಗ ಇದ್ದರು, ತುಂಬ ಅಳ್ತಾ ಇದ್ದ. ಅದಕ್ಕೆ ಅವನಿಗೆ ಸಮಾಧಾನ ಮಾಡ್ತಾ ಇದ್ದ. ಸಮಾಧಾನ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಎಲ್ಲ ಕೂಡ ಲೋಡ್ ಮಾಡಿದ್ರು. ಇವನೇ ನೋಡಿ ಫ್ರೆಂಡ್ಸ್, ಮಾವನ ಮಗ ತುಂಬ ಅಳ್ತಾ ಇದ್ದ. ಆಮೇಲೆ ಎಲ್ಲ ಕೂಡ ರಿಕ್ಷಾದಲ್ಲಿ ಇಟ್ಟಾಯಿತು ಎಲ್ಲ ಬಟ್ಟೆಗಳನ್ನು ಕೂಡ. ಎಲ್ಲ ಬಟ್ಟೆಗಳನ್ನ ಇಟ್ಟಾದ್ಮೇಲೆ ನಾವು ಕೂಡ ಬೇಗ ಬೇಗ ರೆಡಿ ಆದ್ವಿ, ಕೆಲಸನೆಲ್ಲ ಮುಗಿಸ್ಕೊಂಡು. ಆಮೇಲೆ ಅವರು ಕೂಡ ರಿಕ್ಷಾದಲ್ಲಿ ಎಲ್ಲ ಇಟ್ಬಿಟ್ಟು ಅದನ್ನೆಲ್ಲ ತೊಗೊಂಡು ಹೋಗೋಕ್ಕೆ ಶುರು ಮಾಡಿದ್ರು. ಅಷ್ಟರಲ್ಲಿ ನಾವು ಕೂಡ ರೆಡಿಯಾಗಿ ಫುಲ್ ಹೊರಡೋಣ ಅಂತ ರೆಡಿ ಆಗಿಬಿಟ್ವಿ ನೋಡಿ ಫ್ರೆಂಡ್ಸ್. ಈಗಾಗಲೇ ಅರ್ಧ ಜನ ಹೋಗಿದ್ರು, ಆದರೂ ಕೂಡ ಇನ್ನೂ ಇಷ್ಟೊಂದು ಜನ ಇಲ್ಲೇ ಇದ್ದೀವಿ. ಆಮೇಲೆ ನಾವೀಗ ಡೈರೆಕ್ಟಾಗಿ ಮದುವೆ ಹಾಲಿಗೆ ಬಂದಾಯಿತು ನೋಡಿ ಫ್ರೆಂಡ್ಸ್. ಇಲ್ಲಿ ತುಂಬ ಜನ ಬಂದಿದ್ದರು ನಮ್ಮ ಊರಿಂದ ಸಂಬಂಧಿಕರೆಲ್ಲ. ಫುಲ್ ಖುಷಿಯಾಗಿತ್ತು ಎಲ್ಲರನ್ನ ನೋಡಿ. ಆಮೇಲೆ ಫ್ರೆಂಡ್ಸ್, ನಾವು ಕೂಡ ಅಕ್ಕನ ಜೊತೆ ಎಲ್ಲ ಸೇರಿ ಬಂದು ಮದುವೆ ಜೋಡಿ ಜೊತೆ ಫೋಟೋನೆಲ್ಲ ತೆಗೆಸ್ಕೊಂಡ್ವಿ. ಆಮೇಲೆ ನಮ್ಮೆಲ್ಲ ಸಂಬಂಧಿಕರು ಕೂಡ ಬಂದು ಫೋಟೋ ತೆಗೆಸ್ಕೊಂಡ್ರು, ಅವ್ರ ಫ್ರೆಂಡ್ಸ್ ಎಲ್ಲ ಕೂಡ ಬಂದು ಫೋಟೋ ತೆಗೆಸ್ಕೊಂಡ್ರು. ಆಮೇಲೆ ಅಮ್ಮನ ಕೂಡ ಬಂದು ಫೋಟೋ ತೆಗೆಸ್ಕೊಂಡ್ರು. ಅವರೆಲ್ಲ ಫೋಟೋ ತೆಗೆಸ್ಕೊಳ್ತಾ ಇದ್ರು. ನಾವೇನು ಮಾಡೋದು ಅಂತೇಳಿ ಸೈಡಿಗೆ ಕೂತ್ಕೊಂಡು, ಎಷ್ಟೊಂದು ಜನ ಎಷ್ಟೊಂದು ದಿನ ಆದಮೇಲೆ ನಾವೆಲ್ಲ ಸೇರ್ಕೊಂಡಿದ್ದೇವಲ್ಲ, ಏನಾದರೂ ಮಾಡಬೇಕು ಅಂತೇಳಿ ಎಲ್ಲರೂ ಫೋಟೋ ಶೂಟಿಗೆ ಪ್ಲ್ಯಾನ್ ಹಾಕಿ ಯಾವ ರೀತಿ ಫೋಟೋ ತೆಗೊಳ್ಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ತಾ ನಾವು ಕೂತ್ಕೊಂಡಿದ್ವಿ. ಅಷ್ಟರಲ್ಲಿ ಮಾವಂದರು ಅಕ್ಕಂದರು ಎಲ್ಲ ಸೇರಿ ಮದುವೆ ಜೋಡಿ ಜೊತೆ ಫೋಟೋ ತೆಗೆಸ್ಕೊಳ್ತಾ ಇದ್ರು. ಹಾಗೆ ಹರಟೆ ಕೂಡ ಹೊಡಿತಾ ಇದ್ರು. ಎಲ್ಲರೂ ಕೂಡ ಫೋಟೋ ತೆಗೆಸ್ಕೊಳ್ತಾ ಇದ್ರು. ಮಾವಂದರು ಎಲ್ಲ ತೆಗೆಸ್ಕೊಂಡ್ರು. ಆದಮೇಲೆ ಅಜ್ಜಿ ಅಂದ್ರೆಲ್ಲ ಕೂಡ ಬಂದರು. ಸ್ವಲ್ಪ ಹೊತ್ತು ಅಜ್ಜಿ ಬರೋಕ್ಕೆ ಲೇಟ್ ಆಯಿತು. ಆಮೇಲೆ ಅಕ್ಕಂದ್ರೆಲ್ಲ ಫೋಟೋ ತೆಗೆಸ್ಕೊಂಡ್ರು. ಮದುವೆ ಜೋಡಿಗೆ ಎಲ್ಲರೂ ಕೂಡ ಫುಲ್ ಹಾರೈಸಿದ್ರು ಚೆನ್ನಾಗಿರಲಿ ಅಂತ. ಎಲ್ಲರೂ ಕೂಡ ಫೋಟೋ ತೆಗೆಸ್ಕೊಂಡಾದ್ಮೇಲೆ ಅಜ್ಜಿ ಕೂಡ ಊರಿಂದ ಬಂದರು, ಅವರು ಕೂಡ ಫೋಟೋ ತೆಗೆಸ್ಕೊಂಡ್ರು. ಫೈನಲಾಗಿ ಎಲ್ಲ ಆದಮೇಲೆ ನಾವು ಕೂಡ ಊಟಕ್ಕೆ ಹೊರಟ್ವಿ. ಊಟ ಕೂಡ ತುಂಬ ಚೆನ್ನಾಗಿತ್ತು, ಫುಲ್ ವೆರೈಟಿ ಆಗಿತ್ತು. ನೋಡಿ ಎಷ್ಟೊಂದು ಜನ ಇವತ್ತು ತುಂಬ ದಿನ ಆದಮೇಲೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ವಿ. ತುಂಬ ವೆರೈಟಿ ಆಗಿತ್ತು. ಚಪಾತಿ, ಅನ್ನ, ಸಾರು ಮತ್ತು ರೊಟ್ಟಿ ಎಲ್ಲ ಇತ್ತು. ಹಾಗೆ ಜಾಮೂನು, ಬಜ್ಜಿ ಎಲ್ಲ ಕೂಡ ಇತ್ತು, ಬೂಂದಿ ಕೂಡ ಇತ್ತು. ಫುಲ್ ಬಾಯಲ್ಲಿ ನೀರು ಬರ್ತಿತ್ತು. ಫುಲ್ ಚೆನ್ನಾಗಿ ಅದನ್ನ ಊಟ ಮಾಡಿಬಿಟ್ವಿ ಎಲ್ಲರೂ ಕೂಡ. ಆದಮೇಲೆ ಫೋಟೋ ಶೂಟ್ ಮಾಡೋಕ್ಕೆ ಶುರು ಮಾಡಿದ್ವಿ. ಫ್ಯಾಮಿಲಿ ಎಲ್ಲ ನಿಂತ್ಕೊಂಡು ಫೋಟೋನೆಲ್ಲ ತೆಗೆಸ್ಕೊಂಡ್ವಿ. ಆದಮೇಲೆ ನಮ್ಮ ಅಮ್ಮ ಎಲ್ಲ ಸೇರಿಕೊಂಡು ಅಕ್ಕ ತಂಗಿಂದ್ರೆಲ್ಲ ಇಷ್ಟು ದಿನ ಆದಮೇಲೆ ಸೇರಿದ್ದೀವಿ ಅಂತ ಅವರು ಕೂಡ ಫೋಟೋ ತೆಗೆಸ್ಕೊಂಡ್ರು. ಆಮೇಲೆ ನಮ್ಮ ಚಿಕ್ಕಮ್ಮ ಅವರು ಕೂಡ ಫೋಟೋನೆಲ್ಲ ತೆಗೆಸ್ಕೊಂಡ್ರು. ಅಷ್ಟರಲ್ಲಿ ನಾವು ಕೂಡ ಬೇರೆ ಇದಕ್ಕೆಲ್ಲ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇವರೆಲ್ಲ ಫೋಟೋ ತೆಗೆಸ್ಕೊಂಡಾದ್ಮೇಲೆ ನಾವು ಕೂಡ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆದಮೇಲೆ ಮಾವಂದ್ರೆಲ್ಲ ಕೂಡ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಪ್ಲ್ಯಾನ್ ಮಾಡಿಕೊಂಡ್ರು. ಅಷ್ಟರಲ್ಲಿ ಇವ್ರ ಫೋಟೋ ಶೂಟ್ ಕೂಡ ಮುಗೀತು.
ನೋಡಿ ಫ್ರೆಂಡ್ಸ್, ಈಗ ಅಕ್ಕಂದ್ರೆಲ್ಲ ಫೋಟೋ ತೆಗೆಸ್ಕೊಂಡಾಯ್ತು. ಈಗ ಮಾವಂದ್ರೆಲ್ಲ ಫೋಟೋ ತೆಗೆಸ್ಕೊಂಡ್ರು, ಅಜ್ಜಿ ಅಂದ್ರೆಲ್ಲ ಫೋಟೋ ತೆಗೆಸ್ಕೊಂಡ್ರು. ಫೈನಲ್ ಆಗಿ ನಾನು ಕೂಡ ಇವ್ರ ಜೊತೆ ಬಂದು ಫೋಟೋ ತೆಗೆಸ್ಕೊಂಡೆ. ಆದಮೇಲೆ ಅಕ್ಕಂದ್ರು ಕೂಡ ಇದ್ರಲ್ಲ, ತುಂಬ ದಿನ ಆದಮೇಲೆ ಎಷ್ಟು ಸೇರಿದೀವಿ ಅಂತ ಅಕ್ಕಂದ್ರ ಜೊತೆ ಕೂಡ ಫೋಟೋ ತೆಗೆಸ್ಕೊಂಡೆ. ಆಮೇಲೆ ನಮ್ಮ ತಾತ ಅವ್ರ ಜೊತೆ ಕೂಡ ಫೋಟೋ ತೆಗೆಸ್ಕೊಂಡೆ. ಅವರಾದ್ಮೇಲೆ ನಮ್ಮ ದೊಡ್ಡಪ್ಪ ಇದ್ದರು, ಅವ್ರ ಹತ್ರ ಕೇಳ್ಕೊಂಡು ಹೇಳಿದೆ ನಾನು, ಬನ್ನಿ ಫೋಟೋ ತೆಗೋಣ ಅಂತ. ಅವ್ರ ಹತ್ರ ತೆಗೆದುಕೊಂಡು ಲಾಸ್ಟಿಗೆ ಮದುವೆ ಹೆಣ್ಣು ನನ್ನ ಅಕ್ಕ, ಅವಳ ಜೊತೆ ಕೂಡ ತುಂಬ ಫೋಟೋ ತೆಗೆಸ್ಕೊಂಡು ತುಂಬ ಹರಟೆನೆಲ್ಲ ಹೊಡಿತಾ ಕೂತ್ಕೊಂಡ್ವಿ. ಎಲ್ಲ ತುಂಬ ಹೊತ್ತು ಅಷ್ಟೇ ಇದ್ವಿ ಅಲ್ಲಿ. ಆಮೇಲೆ ಎಲ್ಲ ಫೋಟೋಸ್ನೆಲ್ಲ ತೆಕ್ಕೊಂಡಾದ್ಮೇಲೆ ಅಕ್ಕ ಕೂಡ ಅಪ್ಪ ಅಮ್ಮನ ಜೊತೆ ಫೋಟೋ ತೆಗೆಸ್ಕೋಬೇಕಂತ ತೆಗೆಸ್ಕೊಳ್ತಾ ಇದ್ಲು. ಆದಮೇಲೆ ತನ್ನ ಅಣ್ಣಂದ್ರ ಜೊತೆಗೆಲ್ಲ ಫೋಟೋ ತೆಗೆಸ್ಕೊಂಡ್ಲು. ಎಲ್ಲ ಆದಮೇಲೆ ನಾವು ಕೂಡ ಆಚೆ ಈಚೆ ತಿರ್ಗಾಡಿದ್ವಿ ಸ್ವಲ್ಪ. ಸೊ ಎಲ್ಲ ತಿರ್ಗಾಡಾದ್ಮೇಲೆ ಈ ಕಡೆ ಬಂದರೆ ಇಲ್ಲಿ ನೋಡಿ, ಇದು ಮದುವೆಗೆ ಬಂದಿರೋ ಎಲ್ಲ ಆದಮೇಲೆ ಎಲ್ಲ ಜನ ಕೂಡ ಮನೆಗೆ ಹೋದರು. ಸ್ಟೇಜ್ ಎಲ್ಲ ಖಾಲಿಯಾಗಿತ್ತು. ಸ್ಟೇಜ್ ಮೇಲೆ ನಾನು ಫೋಟೋ ತೆಗೆಸ್ಬೇಕು ಅಂತ ಅಂದ್ಕೊಂಡೆ. ಎಲ್ಲ ಆದಮೇಲೆ ಎಲ್ಲರೂ ಹೋದ್ಮೇಲೆ ತೆಗೆಸ್ಕೊಂಡ್ರಾಯ್ತು ಅಂತ ಸುಮ್ಮನೆ ಆದೆ. ಆದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಎಲ್ಲರೂ ಕೂಡ ಮನೆಗೆ ಹೋದರು. ಆಮೇಲೆ ನಾನು ಕೂಡ ಸ್ಟೇಜ್ ಮೇಲೆ ಹೋಗಿ ಫೋಟೋನೆಲ್ಲ ತೆಗೆಸ್ಕೊಂಡೆ. ತುಂಬ ಚೆನ್ನಾಗಿ ಫೋಟೋಸ್ ಎಲ್ಲ ಬಂದಿತ್ತು. ಆದಮೇಲೆ ಫೋಟೋಸ್ ಎಲ್ಲ ತೆಗೆಸ್ಕೊಂಡಾದ್ಮೇಲೆ ಎಲ್ಲರ ಜೊತೆ ಸ್ವಲ್ಪ ಹೊತ್ತು ಹರಟೆ ಹೊಡೆದು ಕೂತ್ಕೊಂಡ್ಬಿಟ್ವಿ. ಸರಿ ಫ್ರೆಂಡ್ಸ್, ಈಗ ನಾನು ಇಲ್ಲಿಗೆಲ್ಲ ನಮ್ಮ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್.